ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳೋ ಸಮಯ ಬಂದಿತ್ತಾಯಿತು. ದೇವರ ಸನ್ನಿಧಿಯಲ್ಲಿ ದೇವರ ಮಗನಾದ ರಾಮಾಚಾರಿಗೆ ಅವನ ಹೆಂಡತಿನ ಮುಖನ ತೋರಿಸಿದ್ದಾಯಿತು. ಹಾಗಿದ್ರೆ ಸತ್ಯ ಕೂಡ ರಿವೀಲ್ ಮಾಡುತ್ತೆ ದೇವರು. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಮಾಚಾರಿ ಅದೃಷ್ಟ ತುಂಬ ಚೆನ್ನಾಗಿದೆ. ಖಂಡಿತ ರಾಮಾಚಾರಿ ದುರಾದೃಷ್ಟದಿಂದ ಜೈಲ್ಗೆ ಹೋಗಿದಾನ? ಖಂಡಿತ ಇಲ್ಲ. ಯಾರದ್ದು ಪಿತೂರಿಯಿಂದ, ಮಾನ್ಯತಾ ಪಿತೂರಿಯಿಂದ ಜೈಲ್ವಾಸನ ಅನುಭವಿಸ್ತಿದ್ದಾನೆ. ಆದರೆ ದೇವರ ಕೃಪಾ ಕಟಾಕ್ಷ ಯಾವತ್ತೂ ಕೂಡ ರಾಮಾಚಾರಿ ಮೇಲೆ ಇದ್ದೇ ಇದೆ. ರಾಮಾಚಾರಿ ಮೇಲೆ ದೇವರ ಕೃಪಾ ಕಟಾಕ್ಷ ಇರುವುದರಿಂದಾನೆ ರಾಮಾಚಾರ್ಯ ಜೈಲಿಂದ ಹೊರಗಡೆ ಬಂದು ಅವನ ಫ್ಯಾಮಿಲಿಯನ್ನ ನೋಡೋ ಅವಕಾಶ ಸಿಗ್ತದೆ ಅಂತ ಹೇಳ್ಬೋದು. Because ಯಾವುದೇ ಕೈದಿಗಳನ್ನ ಕೂಡ ಕರ್ಕೊಂಡು ಬಂದು ದೇವಸ್ಥಾನ ಕ್ಲೀನ್ ಮಾಡೋದೆಲ್ಲ ಅಸಾಧ್ಯ. ಆದರೆ ರಾಮಾಚಾರಿಗೆ ಇರ್ತಕ್ಕಂಥ ಅದೃಷ್ಟ ಅವನ ಹೊರಗಡೆ ಬರುವಾಗ ಮಾಡಿದ. ಜಸ್ಟ್ ಅವನು ಹೊರಗಡೆ ಬರುವುದಲ್ಲ, ಅವನ ಫ್ಯಾಮಿಲಿ ಕೂಡ ಅದೇ ದೇವಸ್ಥಾನಕ್ಕೆ ಬರ್ತದೆ. ಯಾವಾಗ ಇಲ್ಲಿ ಅವರ ಮನೆಗೂ ಕೂಡ ಆಮಂತ್ರಣ ಸಿಕ್ತು, ಜಾನಕಿ ಅವರು ಪೂಜೆ ಸಾಮಾನು ಕೊಟ್ಟು, ಪ್ರಸಾದನ ಕೊಟ್ಟು, ಚಾರು ಜೊತೆಯಾಗಿ ಕೇಕೆನ ಕೂಡ ಕಳಿಸ್ಕೊಡ್ತಾರೆ. ಕೇಕೆಗಂತೂ ಫುಲ್ ಶಾಕ್ ಆಗುತ್ತೆ. Because ಅವನಿಗೆ ಹೋಗೋ ವಿಷಯನೇ ಗೊತ್ತಿರಲಿಲ್ಲ. ಒಮ್ಮೆ ವಿಷಯ ಗೊತ್ತಿದ್ರು ಕೂಡ ಹೇಗಾದರೂ ಮಾಡಿ ಎಸ್ಕೇಪ್ ಆಗ್ತಿದ್ರು. ಆದರೆ ಚಾರು ಜಗಳ ಆಡೋ ಬರದಲ್ಲಿ ಅವನಿಗೆ ಹೇಳೋದನ್ನ ಮಿಸ್ ಮಾಡಿರ್ತಾಳೆ. ಹಾಗಾಗಿ ಲಾಕ್ ಆಗ್ತಾನೆ, ದೇವಸ್ಥಾನಕ್ಕೆ ಹೊರಡಬೇಕಾಗುತ್ತೆ. ಇಲ್ಲೂ ಕೂಡ ವೈಶಾಖ ಬಂದು ತಾನು ಹೋಗ್ತೀನಿ ಅಂದಾಗ ಜಾನಕಿ ಅವರು, ನೀನು ಯಾಕಮ್ಮ, ಮೂರು ಜನ ಹೋಗೋದು ಶುಭ ಶಕುನ ಅಲ್ಲ, ನೀನು ಇಲ್ಲೇ ಇದ್ಕೋ ಅಂತ ಹೇಳಿ ಚಾರು ಮತ್ತೆ ಕೇಕೆನ ಪೂಜೆ ಸಾಮಾನು ಕೊಟ್ಟು ಕಳಿಸ್ತಾರೆ. ಆದರೆ ಇಲ್ಲಿ ನಾರಾಯಣ ಶಾಸ್ತ್ರಿಗಳಿಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. Because ಅಲ್ಲಿರೋದು ರಾಮಾಚಾರಿ ಅಲ್ಲ, ಯಾವುದೋ ಭೂತ, ನನ್ನ ಸೊಸೆನ ಕಳಿಸೋದು ಬೇಡ ಅನ್ನೋದು ಅವರ ಮನಸ್ಥಿತಿ. ಆದರೆ ಬಾಯಿಲ್ಲ, ಅದಕ್ಕೋಸ್ಕರ ಹೇಳೋದು ಅಸಾಧ್ಯವಾಗ್ತದೆ. ನಂತರ ಈ ಕಡೆ ರಾಮಾಚಾರಿ ಅಂತೂ ತನ್ನವ್ರು ಯಾರಾದರೂ ಬರ್ತಾರೆ, ತನಗೆ ಗೊತ್ತಿರೋರು ಬರ್ತಾರೆ, ಅವ್ರಿಗೆ ಏನಾದರೂ ವಿಷಯ ಗೊತ್ತಾದರೆ ನನ್ನ ಮನೆಗೆ ತಿಳಿಸ್ತಾರೆ ಅನ್ನೋ ಒಂದು ಆಸೆ ಇದೆ. ಆದರೆ ಏನು ಮಾಡೋದು, ಅಲ್ಲಿಗೆ ಒಬ್ಬರು ಜನ ಕೂಡ ಸುಳಿತಿಲ್ಲ. ಬಂದಿರೋ ಜನಗಳಲ್ಲಿ ಯಾರೂ ಕೂಡ ರಾಮಾಚಾರಿ ಗೊತ್ತಿಲ್ಲ. ಬಂದಿರೋರು ಎಲ್ಲರೂ ಕೂಡ ಕೈದಿಗಳನ್ನ ಚೀತು ಅಂತ ಉಗಿತಾ ಇದ್ದಾರೆ. ಈ ಕಡೆ ಏನಿದು, ನಿನಗೆ ಗೊತ್ತಿರೋರು ಯಾರು ಬಂದಿಲ್ವಲ್ಲ ಅಂತ ಫ್ರೆಂಡ್ ಕೈದಿ ಹೇಳ್ತಿದ್ರೆ, ಅದೇನೋ ಅದೃಷ್ಟ ಇಲ್ಲ ಅನ್ಸುತ್ತೆ, ಇನ್ನೂ ಕೂಡ ನನಗೆ ವಿಧಿ ಬರ್ದಿರೋ ಹಣೆ ಬರ ಮುಗ್ದಿಲ್ವೇನೋ ಅಂತ ಅನ್ಕೋತಿದ್ದಾನೆ. ಹಾಗೇನಿಲ್ಲ, ಕೈದಿಗಳಲ್ವಾ, ಹಾಗಾಗಿ ಜನ ಬೆದರುತ್ತಿದ್ದಾರೆ, ಬೇರೆ ಕಡೆ ಹೋಗ್ತಿದ್ದಾರೆ ಅಂತಾರೆ. ಜೊತೆಗೆ ಇಲ್ಲಿ ರಾಮಾಚಾರಿ ಗೊತ್ತಾಗುತ್ತೆ ದೇವಸ್ಥಾನದಲ್ಲಿ ಸ್ಪೆಷಲ್ ಪೂಜೆ ನಡೀತದ, ಹಾಗಾಗಿ ಯಾರೂ ಇಲ್ಲಿಗೆ ಬರ್ತಿಲ್ಲ, ನಾನೇ ಅಲ್ಲಿ ಹೋಗೋಣ ಅಂತ ಅನ್ಕೋತಾನೆ. ಹಾಗಾಗಿ ಜೈಲರ್ನ ಕೂಡ ಕೇಳ್ತಾರೆ, ಹೋಗಿ ಒಮ್ಮೆ ದರ್ಶನ ಮಾಡಿ ಕೈ ಮುಗ್ದು ಬರ್ತೀನಿ ಅಂತ. ಆದರೆ ಜೈಲರ್ ಅಂತೂ ಯಾವುದೇ ಕಾರಣಕ್ಕೂ ರಾಮಾಚಾರಿ ಹೋಗಲೇಬಾರ್ದು ಅಂತ ಹೇಳಿ ತಡೆದು ಬಿಡ್ತಾರೆ. ಏನು, ನೀನು ಹೋದೋನ್ ವಾಪಸ್ ಬರ್ತೀಯ ಅಂತ ನಂಬ್ಕೋಬೇಕಾ ಅಂದಾಗ ನನ್ನ ಮೇಲೆ ನಂಬಿಕೆ ಇಡಿ, ಅವತ್ತಿಂದ ನಾನು ಹೇಳೋ ಮಾತನ್ನು ನಂಬ್ತಾನೆ ಇಲ್ಲ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವಕಾಶ ಕೊಡೋದೇ ಇಲ್ಲ. ಇದ್ರ ನಡುವೆ ಕೇಕೆ ಮತ್ತು ಚಾರು ಬರ್ತಾರೆ. ಚಾರು ಬರ್ತಿದ್ದಾಗೆ ಒಂದು ರೀತಿಯ ಮನಸ್ಸಿನಲ್ಲಿ ತಳಮಳ, ಒಂದು ರೀತಿಯ ಸೆಳೆತ ಉಂಟಾಗುತ್ತೆ ರಾಮಾಚಾರಿಗೆ. ಚಾರು ಬಂದಿದ್ದೆ ದೇವ್ರ ಹತ್ರ ಬೇಡ್ಕೋತಿದ್ದಾಳೆ, ದೇವ್ರೇ ನನ್ನ ಗಂಡ ತುಂಬ ಬದಲಾಗಿದ್ದಾನೆ, ಇದೇ ರೀತಿ ಅವ್ನು ನಡ್ಕೊಂಬಿಟ್ರೆ ಖಂಡಿತ ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ, ನನ್ನ ಗಂಡನ ಬದಲಾಗೋ ರೀತಿ ಮಾಡು, ನನ್ನ ಗಂಡ ಮೊದಲಿನ ರೀತಿ ಆಗೋ ಹಾಗೆ ಮಾಡು ಅಂತ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಆದರೆ ಅಲ್ಲಿ ಅರಿಗೆ ಕೈ ಮುಗಿಯೋದು ಕೂಡ ಆಗ್ತಿಲ್ಲ, ಚಾರುನೇ ಕೈ ಮುಗಿ ಅಂತ ಕೂಡ ಹೇಳಬೇಕಿದೆ. ಇನ್ನೇನು ಈ ಕಡೆ ಚಾರು ಚಾರಿ ತಿರುಗಿ ನೋಡಬೇಕು ಅಷ್ಟರಲ್ಲಿ ಚಾರು ಪಾಸ್ ಆಗ್ತಾಳೆ, ಚಾರಿ ತಿರ್ಕೋತಾನೆ, ಚಾರು ಕಣ್ಣ ಕಾಣಿಸೋದಿಲ್ಲ. ನಂತರ ಈ ಕಡೆ ದೇವರ ದರ್ಶನ ಪಡ್ಕೋತಾರೆ, ಪೂಜೆ ಮಾಡಿಸ್ತಾರೆ. ಅಲ್ಲಿ ಪುರೋಹಿತರು ಕೂಡ ನೀವೇ ಬಂದು ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ ಹಾಗೇನಿಲ್ಲ, ಯಾರು ಪೂಜೆ ಮಾಡಿದ್ರೆ ಏನಂತೆ ಅಂತಾರೆ. ಇದರಿಂದ ಚಾರುಗೆ ಏನಿದು, ರಾಮಾಚಾರಿ ಒಮ್ಮೆ ಎಷ್ಟೇ ಮನ್ಸಿಗೆ ಭಾರ ಇದ್ರು ದೇವ್ರಿಗೆ ಮಂಗಳಾರತಿ ಹತ್ತಿದ್ರೆ ಎಲ್ಲ ಕೂಡ ಕಡಿಮೆ ಆಗುತ್ತೆ ಅನ್ಕೋತಾನೆ. ಆದರೆ ಇದೇನಿದು ಈ ರೀತಿ ಮಾತಾಡ್ತಿದ್ದಾನೆ, ಇಷ್ಟೊಂದು ಬದಲಾವಣೆನಾ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ನೀನು ನಾರಾಯಣ ಶಾಸ್ತ್ರಿಯ ಮಗನಾಗಿ ಹುಟ್ಟಿದ್ದಕ್ಕೆಪ್ಪ ಇಷ್ಟೊಂದೆಲ್ಲ ಹೆಸರು, ಇಷ್ಟೊಂದೆಲ್ಲ ಜನಗಳ ಪ್ರೀತಿ ನಿನಗೆ ಅಂತ ಹೇಳ್ತಾರೆ ಪುರೋಹಿತರು. ಈ ಮಾತನ್ನು ಕೇಳಿದಾಗೆ ಕೇಕಿಯ ಮನಸ್ಥಿತಿ ಕದಲುತ್ತೆ, ಕೆದಡುತ್ತೆ. ನಾರಾಯಣ ಶಾಸ್ತ್ರಿಗಳನ್ನ ಹೋಗಿ ಕೊಲ್ಲೋಕೆ ಪ್ರಯತ್ನ ಪಟ್ಟಿದ್ದು ನೆನಪಾಗುತ್ತೆ. ಎಂಥ ಮಹಾನ್ ವ್ಯಕ್ತಿನ ನಾನು ಸಾಯಿಸೋಕೆ ಹೋಗ್ಬಿಟ್ಟಿದ್ನ ಅಂತ ಪಾಪ ಪ್ರಜ್ಞೆ ಕಾಡುತ್ತೆ. ನಂತರ ಆ ಕಡೆ ಹೋಗಿ ನಿಂತ್ಕೋತಾನೆ, ಎಷ್ಟೊತ್ತಿಲ್ಲಿರೋಕ್ಕಾಗತ್ತೆ, ಹೋಗ್ಬಿಡ್ಲಾ, ಹೋದ್ರೆ ಯಾಕೆ ಹೋದೆ ಅಂತಾಳೆ ಹುಡುಗಿ ಅನ್ಕೊಂಡು. ಆದರೆ ರಾಮಾಚಾರಿ ಅಲ್ಲೇ ಕ್ಲೀನ್ ಮಾಡ್ತಿದ್ದಾನೆ, ಕೇಕೆ ಎದುರುಗಡೆನೇ ಇದ್ದಾನೆ. ಅಷ್ಟರಲ್ಲಿ ಜೈಲರ್ ಬಂದು ಕಾನ್ಸ್ಟೇಬಲ್ಸ್ ಅವನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ರಾಮಾಚಾರಿನ. ಇಷ್ಟೆಲ್ಲ ನಡೀತಿರೋ ಸಂದರ್ಭದಲ್ಲಿ ಈ ಕಡೆ ಚಾರು ಇನ್ನೇನೋ ಹೊರಡಬೇಕು. ಹೊರಡುವಷ್ಟರಲ್ಲಿ ಈ ಕಡೆ ಪ್ರಸಾದ ವಿನಿಯೋಗ ಮಾಡಬೇಕಾಗತ್ತೆ. ಚಾರು ಕೇಕೆ ಜೊತೆ ಸೇರಿ ಪ್ರಸಾದ ವಿನಿಯೋಗ ಮಾಡ್ತಿದ್ದಾಳೆ. Because ಕೈದಿಗಳಿಗೆ ಪ್ರಸಾದ ಕೊಡಬೇಕಿದ್ರೆ ಅದ್ರ ನಡುವೆ ಇನ್ನೇನು ರಾಮಾಚಾರಿ ಬರಬೇಕು, ಹೇಗೂ ಅದು ತಪ್ಪು ಹೋಗುತ್ತೆ. ಬಟ್ ಪ್ರಸಾದ ಅಂತೂ ರಾಮಾಚಾರಿ ಕೈ ಸೇರುತ್ತೆ. ದೇವರ ಪ್ರಸಾದ ಸಿಕ್ತು ಅನ್ನೋ ಖುಷಿಯಲ್ಲಿ ದೇವರ ಪ್ರಸಾದ ತಿನ್ನೋ ರಾಮಾಚಾರಿಗೆ ಒಂದು ಕ್ಲೂ ಕೊಟ್ಟೆ ಬಿಡ್ತಾನೆ ದೇವರು. ಆ ಪ್ರಸಾದ ಅವನ ಮನೆಯಿಂದ ಬಂದಿರೋದು ಅನ್ನೋದು ಅವನಿಗೆ ಗೊತ್ತಾಗತ್ತೆ. ಆ ಒಂದು ಟೇಸ್ಟನ್ನ ಕಂಡು ಹಿಡಿದು ಬಿಡ್ತಾನೆ. ಒಮ್ಮೆಲೆ ಬಾಯಿಗೆ ಹಾಕಿದ್ದೆ ಖುಷಿ ಆಗ್ಬಿಡುತ್ತೆ. ಇದು ನನ್ನ ಅಮ್ಮ ಮಾಡಿದ ಪ್ರಸಾದ, ಅಮ್ಮ ಮಾಡಿದ ಪ್ರಸಾದ, ಇದು ನಮ್ಮ ಮನೆಯಿಂದ ಬಂದಿರೋ ಪ್ರಸಾದ, ಹಾಗಿದ್ರೆ ನಮ್ಮ ಮನೆಯಿಂದ ಯಾರೋ ಬಂದಿದ್ದಾರೆ ಅಂತ ಖುಷಿಯಿಂದ ಅಲ್ಲೇ ನಿಂತು ಓಡ್ತಿದ್ದಾನೆ. ಯಾರು ಬಂದಿರ್ಬೋದು ನನ್ನ ಮನೆಯಿಂದ ಅಂತ ಅರಳಿಕಟ್ಟೆ ಸುತ್ತಿದ್ದಾಳೆ ಚಾರು. ನೋಡೇ ಬಿಡ್ತಾನೆ ಚಾರಿ, ನನ್ನ ಹೆಂಡ್ತಿ ಅಲ್ಲಿ, ನನ್ನ ಹೆಂಡ್ತಿ, ನನ್ನ ಚಾರು ಮೇಡಮ್ ಅಂತ ಹೇಳ್ತಿದ್ದಾನೆ. ಸಹ ಕೈದಿಗೆ ಹೇಳ್ತಿದ್ದಾನೆ, ಫುಲ್ ಖುಷಿ ಆಗ್ತಿದ್ದಾನೆ ಚಾರು ಮೇಡಮ್ ಅಂತ ಅಂದ್ಕೊಂಡು. ಈ ಕಡೆ ಜೈಲರ್ಗೆ ಗೊತ್ತಾಗದೇ ಇರುವ ಹಾಗೆ ಓಡ್ತಿದ್ರೆ ಅಷ್ಟರಲ್ಲಿ ಚಾರು ಅರಳಿಕಟ್ಟೆಯಿಂದ ಹೊರಟೇ ಬಿಡ್ತಾಳೆ. ಈ ಕಡೆ ಚಾರು ಹೊರಡುತ್ತಿದ್ದಾಗೆ ಈ ಕಡೆ ಚಾರು ಮೇಡಮ್ ಚಾರು ಮೇಡಮ್ ಅಂತ ಹುಡ್ಕೊಂಡು ಓಡ್ ಬರ್ತಿದ್ದಾನೆ. ಈ ಕಡೆ ಚಾರುಗೆ ಕಿವಿಯಲ್ಲಿ ಚಾರು ಮೇಡಮ್ ಅನ್ನೋ ಧ್ವನಿ ಕೇಳಿಸ್ತದೆ. ಈ ಕಡೆ ಕೇಕೆ ತಿರುಗಿ ನೋಡಿದ್ರೆ ಚಾರಿ ಬರ್ತಿರೋದು ಕಂಡದೆ ಎಸ್ಕೇಪ್ ಆಗ್ತಾನೆ.
ಈ ಕಡೆ ಚಾರು-ಚಾರಿ ಮುಖಾಮುಖಿ ಆಗ್ತಾ ಇದೆ. ಹಾಗಿದ್ರೆ ಚಾರು-ಚಾರಿ ಮುಖಾಮುಖಿ ಆಗುತ್ತಾ? ಇದ್ರ ನಡುವೆ ಚಾರಿ ಕಣ್ಣ ಕಾಣಿಸ್ಬಾರ್ದು ಅಂತ ಕೇಕೆ ಹೆಲ್ಮೆಟ್ ಹಾಕೋತಾನೆ. ಆ ಕಡೆ ಮನೇಲಿ ನಾರಾಯಣಶಾಸ್ತ್ರಿಗಳ ಮುಂದೆ ನಾರಾಯಣಶಾಸ್ತ್ರಿ ಅಂತ ಹೇಳಿ ತನ್ನ ಬದ್ಧ ವೈರಿ ನಾರಾಯಣಶಾಸ್ತ್ರಿ ಮುಂದೆ ಅವಳ ಸೇಡನ್ನ ಬಿಚ್ಚಿಡ್ತಾ ಇದ್ದಾಳೆ ವೈಶಾಖ. ಇದಕ್ಕೆ ಸರಿಯಾಗಿ ಜಾನಕಿ ಅವರು ಎಂಟ್ರಿ ಆಗತ್ತೆ. ಹಾಗಿದ್ರೆ ಇಲ್ಲಿ ಚಾರುಗೆ ತನ್ನ ಗಂಡ ಜೈಲಲ್ಲಿ ಇರ್ತಕ್ಕಂಥ ವಿಷಯ ಗೊತ್ತಾಗತ್ತಾ? ಖಂಡಿತ ದೇವಸ್ಥಾನದಲ್ಲಿ ಒಂದು ಸುಳಿವು ಸಿಕ್ಕೇ ಸಿಗತ್ತೆ. ಆ ಸುಳಿವ ಜಾನನ್ನ ಹಿಡಿದು ಸತ್ಯ ಏನು ಅನ್ನೋ ಅರಿವು ಚಾರುಗಾಗತ್ತಾ? ಮನೇಲಿ ಬಿಸಾಕಿರುವ ಲೆಟರ್ ಮತ್ತೆ ಚಾರು ಕೈಗೆ ಸೇರತ್ತಾ? ಖಂಡಿತ ಈ ಒಂದು ಮಹಾ ತಿರುವಿನಲ್ಲಿ ಮಹಾ ತಿರುವು ಸಿಕ್ಕೇ ಸಿಗತ್ತೆ. ಚಾರುಗೆ ತನ್ನ ಗಂಡ ಜೈಲಲ್ಲಿರೋ ವಿಷಯ ಗೊತ್ತಾಗತ್ತೆ. ಕೇಕಿಯ ಮುಖವಾಡ ಕಳಚಿ ಬೀಳುತ್ತೆ. ಇದು ಎಲ್ಲದರ ಜೊತೆ ಇದು ಎಲ್ಲದಕ್ಕಿಂತ ಒಂದು ಮಹಾನ್ ಟ್ವಿಸ್ಟ್ ಅಂದರೆ ಕೆ ಕೆ ರಾಮಾಚಾರ್ಯ ಸಹೋದರ ಅವಳಿ ಜವಳಿ ಶಾಸ್ತ್ರಿಗಳ ಜಾನಕಿ ಅವರ ಮಗ ಅನ್ನೋ ಸತ್ಯ ಕೂಡ ರಿವೀಲ್ ಆಗೋ ಎಲ್ಲ ಸಾಧ್ಯತೆ ಇದೆ. ಈ ಎಲ್ಲ ಸಾಧ್ಯತೆಯ ನಡುವೆ ಚಾರು ತನ್ನ ಗಂಡನ್ನ ಬಿಡಿಸ್ಕೊಂಡು ಬರೋಕೆ ಯಾರ್ದೋ ಕೈ ಕಾಲು ಹಿಡಿದು ಬೇಡೋವಳಲ್ಲ. Because ಅವಳು ಯಾವತ್ತಿದ್ರೂ ಕೂಡ ಮಿಸ್ಸಸ್ ರಾಮಾಚಾರ್ಯನೇ ಹೊರತು ಬೇರೆ ಯಾರ್ದೋ ಹೆಂಡತಿ ಅಲ್ಲ. ಯಾರ್ದೋ ಕೈ ಹಿಡಿದು ಕಾಲು ಹಿಡಿದು ತನ್ನ ಗಂಡನ ಬಿಡಿಸ್ಕೊಂಡು ಬರೋದಕ್ಕೆ ರೆಬಲ್ ಆಗಿರೋ ಚಾರು ತನ್ನ ಗಂಡನ್ನ, ಹೀರೋನ ಖಂಡಿತ ಅಲ್ಲಿಂದ ವಾಪಸ್ ಬಿಡಿಸ್ಕೊಂಡು ಬಂದೇ ಬರ್ತಾಳೆ. ಬಟ್ ಅದು ಹೇಗೆ ಎಂತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.